ಕೃಷ್ಣಾರ್ಜುನರಂಥ ವೀರರು ಇನ್ನೊಬ್ಬರಿಲ್ಲ ಅಂತ ನರನಾರಾಯಣರು ಇವರಂಥ ಇಬ್ಬರು ಏಕರಥದಲ್ಲಿ ನಿಂತು ಯುದ್ಧ ಮಾಡುವಾಗ ಇದೊಂದು ಬೇರೆಯೇ ಶಕ್ತಿಯಾಗಿರುತ್ತೆ ಅಂತ ಅವರು ಹೊಗಳ್ತಾರೆ. ಹೀಗೆ ಅವರು ಹೊಗಳಿದ್ದಿದೆಯಲ್ಲ, ಇದು ashwatthama ನಿಗೆ ಕೇಳಿಸಿತಂತೆ. ಈಗ ನಾನು ಯುದ್ಧದ ಆತಿಥ್ಯವನ್ನು ಬಯಸಿ ಬಂದ ಅತಿಥಿ, ನಾನು ಯೋಗ್ಯ ಅತಿಥಿ ಅಂತ ಅಂದರೆ ಕೊಡು ಅಂತ. ಯಾರು ಆಶ್ರಯಿಸಿ ಬದುಕ್ತಾರಲ್ಲ ಅವರಿಗೆ ಆ ಅನ್ನದ ಋಣ ತೀರಿಸಬೇಕಾಗತ್ತೆ ಅವರು. ಆ ಕಾಲ ಬಂದಿದೆ ನಿನಗೆ ಅಂತ ಹೇಳ್ತಾನೆ. ಈಗ 3 ಬಾಣವನ್ನು ಕೃಷ್ಣನಿಗೆ ಬಿಟ್ಟು 1000 ಬಾಣವನ್ನು arjuna ನ ಮೇಲೆ ಬಿಡ್ತಾನೆ.
ಸ್ನೇಹಿತರೆ ನಮಸ್ಕಾರ. gaurish akki studio ದ ವಿಶೇಷ ಕಾರ್ಯಕ್ರಮ Mahabharata ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. Mahabharata ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ Vidvaan Jagadeesh Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ 16ನೇ ದಿನದ ಯುದ್ಧದಲ್ಲಿದ್ದೀವಿ. ಇವತ್ತಿನ ಯುದ್ಧದಲ್ಲಿ ಏನಾಗುತ್ತೆ ನೋಡೋಣ. ಅದಕ್ಕಿಂತ ಮುಂಚೆ ಜಾಯಿನ್ ಕಮ್ಯುನಿಟಿನ ಜಾಯಿನ್ ಆಗೋಕ್ಕೆ ಮತ್ತೊಂದು ಸಲ ವಿನಂತಿ. ಆಸಕ್ತರು ದಯವಿಟ್ಟು ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ಮತ್ತು ಒಳ್ಳೆ ವಿಡಿಯೋಗಳನ್ನ, ಎಕ್ಸ್ಕ್ಲೂಸಿವ್ ವಿಡಿಯೋಗಳನ್ನ ನೀವು ನೋಡಿ. ಸರ್, ಕಳೆದ ಸಂಚಿಕೆಯಲ್ಲಿ ನಾವು ಒಂದು ಅದ್ಭುತವಾದ ಕಾಳಗವನ್ನು, ಯುದ್ಧವನ್ನು ನೋಡಿದ್ವಿ, ashwatthama ವರ್ಸಸ್ bheema. ಅದಾದ ನಂತರ ಸರ್
ಇನ್ನೊಂದು ಕಡೆಯಲ್ಲಿ ಮತ್ತೆ arjuna ನಿಗೆ ಈ ಸಂಶಪ್ತಕರು ಅಟಕಾಯಿಸ್ಕೊಳ್ತಾರೆ.
ಓಹೋ,
ಅವರು ಮುಗಿಯೋದೇ ಇಲ್ಲ. ಸಂಶಪ್ತಕರು ನಮಗೆ ಗೊತ್ತಿದೆ, ಸಾಯ್ತೀನಿ ಅಥವಾ ಸಾಯಿಸ್ತೀನಿ ಅಂತ ಪ್ರತಿಜ್ಞೆ ಮಾಡಿ ಬರೋರು. Drona ರು ಬಂದ ಮೇಲೆ ಆರಂಭ ಆಯಿತು ಈ ಸಂಶಪ್ತಕರದ್ದು. ಅಂದರೆ ಮೊದಲ 10 ದಿವಸ ಅವರು ಇರಲಿಲ್ಲ. Drona ರು ಯಾವಾಗ dhuryodhana ಯುಧಿಷ್ಠಿರನನ್ನು ಹಿಡಿದು ಕೊಡಿ ನನಗೆ ಅಂತ ಹೇಳದ್ನ, arjuna ಇದ್ದಾಗ ಯುಧಿಷ್ಠಿರನ್ನ ಬಂಧಿಸೋಕ್ಕಾಗೋದಿಲ್ಲ ಅಂತ arjuna ನ ಇನ್ನೊಂದು ಕಡೆ ಕರ್ಕೊಂಡು ಹೋಗೋದಕ್ಕೆ ಅಂತ ಶುರು ಮಾಡಿದ್ದು ಸಂಶಪ್ತಕ ಅಂತ ಒಂದು ಇದನ್ನು. ಅಂದರೆ Drona ರು ಅವ್ರು ಯಾಕೆ ಅಸ್ತ್ರವಿದ್ಯಾ ಗುರು, ಅವರಿಗೆ ಅದರ ತಂತ್ರಗಳೆಷ್ಟು ಚೆನ್ನಾಗಿ ಗೊತ್ತಿತ್ತು ಅಂತ. ಆದರೆ ಅದು ಎಷ್ಟು ಕಾಟ ಕೊಟ್ಟರು ಇವರು arjuna ನಿಗೆ ಅಂದರೆ, ಅವ್ರೇನು arjuna ನನ್ನ ಗೆಲ್ಲುವಂಥವ್ರು ಯಾರೂ ಅಲ್ವೇ ಅಲ್ಲ ಅದರಲ್ಲಿ. ಆದರೆ ಲಕ್ಷ ಲಕ್ಷ ಜನ ಪ್ರತಿಜ್ಞೆ ಮಾಡಿ ಬರ್ತಾರೆ. ಅವ್ರು ಪ್ರತಿಜ್ಞೆ ಮಾಡಿ ಬಂದಾಗ ಇವನು ಅವರನ್ನು ಎದುರಿಸಲೇಬೇಕು. ಆವಾಗ ಇವನು ಮಾಡಬೇಕಾದ ಕೆಲಸ ಬಿಟ್ಕೊಂಡು ಅಲ್ಲಿ ಕುತ್ಕೋಬೇಕು. ಒಬ್ಬ ವ್ಯಕ್ತಿಯ ಸಾಮರ್ಥ್ಯವನ್ನು ಹೇಗೆ ವೇಸ್ಟ್ ಮಾಡ್ಬೋದು ಅನ್ನೋದಕ್ಕೆ ಸಂಶಪ್ತಕರು ಅನ್ನೋದು ಒಂದು ಒಳ್ಳೆಯ ಉದಾಹರಣೆ.
ಕರೆಕ್ಟ್ ಅಲ್ವಾ?
ಅವನನ್ನು ಇನ್ನೆಲ್ಲ ಎಂಗೇಜ್ ಮಾಡಿಬಿಡೋದು ಅಂತ.
ಹ್ಞೂ ಹ್ಞೂ
ಅದಕ್ಕೆ ಯಾರನ್ನಾದರೂ ಹಾಳು ಮಾಡಬೇಕು ಅಂತ ಇದ್ದರೆ ಇದಕ್ಕಿಂತ ಒಳ್ಳೆಯ ಉಪಾಯ ಇನ್ನೊಂದಿಲ್ಲ ಅಂತ. ಅವನು ಕೆಲಸ ಕೊಟ್ಟಿದ್ದಾರೆ, ಅವನು ಯುದ್ಧನೇ ಮಾಡ್ತಾ ಇದ್ದಾನೆ.
ಅವನು ಯುದ್ಧನೇ ಮಾಡ್ತಾ ಇದ್ದಾನೆ.
ಆದರೆ ಅವನೇನು ಮಾಡಬೇಕು ಅದನ್ನು ಮಾಡೋಕ್ಕೆ ಬಿಡಲ್ಲ. ಅದು ಇಂಥದ್ದು ಎಲ್ಲ ಈ ಸಾಮರ್ಥ್ಯ ಇರೋರಿಗೂ ಜಗತ್ತು ಮಾಡ್ತಾ ಇರುತ್ತೆ. ಅವನನ್ನು ಇನ್ನೆಲ್ಲ ತೊಡಗಿಸ್ಬಿಟ್ಬಿಡುತ್ತೆ ಅದು. ಹಾಗಾಗಿ ಈಗ ತೊಡಗಿಸೋಕೆ ಬಂದಾಗ ಅವನು ಯೋಚನೆ ಮಾಡ್ಕೋಬೇಕಾಗತ್ತೆ, ನನಗೆ ಅನುಕೂಲವಾ ಅಲ್ವಾ ಇದು ಅಂತ.
ಕರೆಕ್ಟ್.
ಇಲ್ಲಿ ಅವನಿಗೇನು ಬೇರೆ ದಾರಿ ಇಲ್ಲ, ಅವನ ಪ್ರತಿಜ್ಞೆ ಅದು. ಶಪಥ ಮಾಡಿ ಬಂದವರನ್ನು ನಾನು ಎದುರಿಸಿಯೇ ಎದುರಿಸ್ತೀನಿ ಅಂತ ಅವನ ಪ್ರತಿಜ್ಞೆ.
ಅದನ್ನು ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ. ಒಂದು ಭಾಳ ಪ್ರತಿಜ್ಞೆಗಳು ಭಾಳ ಮುಳುಗು, ಪ್ರತಿಜ್ಞೆಗಳು ಮಾಡ್ಕೋಬಾರದು.
ನಿಜ ನಿಜ. ಈ ಪ್ರತಿಜ್ಞೆಗಳೇ ಮುಳುವಾಗ್ತವೆ.
ಹಾಗಾಗಿ ನಾವು ಭಾಳ ಆರಾಮಾಗಿದ್ದೀವಿ, ನಾವು ಯಾವ ಪ್ರತಿಜ್ಞೆನೂ ಮಾಡ್ಕೊಳ್ಳೋಕೆ ಹೋಗಲ್ಲ, ಯಾರಿಗೆ ಬೇಕು ಸಿಕ್ಕಾಕೊಳ್ಳೋದು ಅಂತ, ಹೆಂಗಾಯ್ತೋ ಹಂಗೆ, ಎಷ್ಟಾಯ್ತೋ ಅಷ್ಟು ಅಂತ ಬದುಕ್ತೀವಿ. ಇದನ್ನು ಮಾಡೇ ಬಿಡ್ತೀನಿ ಅಂತ ನಾವು ಯಾವ ಪ್ರತಿಜ್ಞೆನೂ ಮಾಡ್ಕೊಳ್ಳಲ್ಲ.
ಈಗ ನಮ್ ಜನ ಮನ್ಸಲ್ಲಿ ಅನ್ಕೋತಾರೆ, ಇವ್ರು Mahabharata ಮುಗಿಸ್ತೀನಿ ಇದ್ರ ಬಗ್ಗೆನೇ ಹೇಳ್ತಾ ಇದ್ರ.
ಇಲ್ಲ, ನಾವು Mahabharata ಮುಗಿಸ್ತೀವಿ ಅಂತ ಪ್ರತಿಜ್ಞೆ ಮಾಡಿದ್ದೀವಿ, ಎಷ್ಟನೇ ತಾರೀಕು ಅಂತ ಮಾಡಿಲ್ಲ. ಅಲ್ಲ, ಅವ್ರು ಇನ್ನೊಂದು ಹೇಳ್ಕೊತಾರೆ, ಈಗ ನೋಡ್ತಾ ಇದ್ದರು, ಈಗ ನಿಮ್ಮ ಪ್ರತಿಜ್ಞೆನ ಕೆರೆ ಆ ಕಡೆ ಈ ಕಡೆ ಮಾಡಿ ನಿಮ್ಮನ್ನು ಬೇರೆ ಕಡೆ ತೊಡಗ್ಸೋಕೆ ಬರೋರು ಇದಾರಲ್ಲ, ಅವ್ರಿಗೊಂದು ಮಾತಾಡ್ಬೇಕೀಗ ಅಂತ, ನಿಮ್ಮನ್ನು ಈ ಕೆಲಸ ಮಾಡೋಕ್ಕೆ ಬಿಡಲಿ ಅವ್ರು ಮೊದಲು ಅಂತ.
ಬಿಡ್ಲಿ.
ಹಾಗಾಗಿ arjuna ಸಂಶಪ್ತಕರ ಕಡೆಗೆ ನುಗ್ಗುತ್ತಾನೆ. ಅವರನ್ನು ಅಂದರೆ ಸಮುದ್ರವನ್ನೇ ಕ್ಷೋಭೆಗೆ ಒಳಪಡಿಸಿದಂತೆ ಮಾಡದ ಅಂತ ಜೋರಾಗಿ ಯುದ್ಧ ಆರಂಭ ಮಾಡುತ್ತಾನೆ. ಒಂದು ಭೀಕರತೆಯನ್ನು ಸೃಷ್ಟಿ ಮಾಡ್ತಾನೆ. ಅವರ ತಲೆಗಳನ್ನು ಕಡಿದು ಕಡಿದು ಕೆಡಕ್ತಾನೆ. ಶಿರಾಂಸ್ಯುನ್ಮಥ್ಯ ವೀರಾಣಾಂ. ಆಮೇಲೆ ಅವರ ರಥಗಳನ್ನು ಪುಡಿ ಪುಡಿ ಮಾಡ್ತಾನೆ, ಕುದುರೆಗಳನ್ನು ಕೊಲ್ತಾನೆ, ಸಾರಥಿಗಳನ್ನು ಕೊಲ್ತಾನೆ. ಹೀಗೆ ಅವನ ಭಯಂಕರವಾದ ಯುದ್ಧ ನಡೆಯುತ್ತೆ ಅರ್ಜುನನದ್ದು. ನೀವು ಹೇಳ್ತಾ ಇರ್ತೀರಲ್ಲ ಅಲಂಕಾರ ಪ್ರಿಯರು ಅಂತ, ಸುವೃತ್ತಾನ್ ಆಯತಾನ್ ಪುಷ್ಟಾನ್ ಚಂದನಾಗರು ಭೂಷಿತಾನ್ ಸಾಯುಧಾನ್ ಸತನುತ್ರಾಣಾನ್ ಪಂಚಾಸ್ಯೋರಗ ಸನ್ನಿಭಾನ್ ಬಾಹೂನ್ ಕ್ಷುರೈರಮಿತ್ರಾಣಾಂ ವಿಚಕರ್ತಾರ್ಜುನೋರಣೆ ಅಂತ. ಅವರ ಆಯುಧಗಳನ್ನು ಹಿಡ್ಕೊಂಡು ಬರ್ತಾ ಇದ್ರಲ್ಲ, ಅವರ ಬಾಹುಗಳನ್ನು ತುಂಡು ಮಾಡದಂತೆ, ತೋಳುಗಳನ್ನು ಕತ್ತರಿಸ್ತಾ ಇದ್ನಂತೆ. ತೋಳು ಹೆಂಗಿತ್ತು ಅಂತ ಹೇಳ್ತಾರೆ. ಅದು ಏನು ಅಂದರೆ ಸುವೃತ್ತಾನ, ವೃತ್ತವಾಗಿತ್ತು ತೋಳು, ಅದು ವೃತ್ತವಾಗಿರುತ್ತಲ್ಲ, ಪುಷ್ಟವಾಗಿಯೂ ಇತ್ತು, ಪುಷ್ಟವಾಗಿಯೂ ಉಬ್ಬಿಕೊಂಡಿತ್ತು. ಆಯತಾನ್ ಉದ್ದವಾಗೂ ಇತ್ತು ಅದು, ಮತ್ತು ಪುಷ್ಟಾನ್ ಅಂದರೆ ಸಮೃದ್ಧವಾಗಿ ಇತ್ತು ಅದು. ಚಂದನಾಗರು ಭೂಷಿತಾನ್, ಅದಕ್ಕೆ ಚಂದನ ಮತ್ತು ಅಗರುಗಳನ್ನು ಅದಕ್ಕೆ ಹಚ್ಚಿಕೊಂಡಿದ್ರು ಯುದ್ಧಕ್ಕೆ ಬರುವಾಗ ಕೂಡ ಅಂತ. ಬರೀ ಎಲ್ಲೋ ನೆಂಟರ ಮನೆಗೆ ಹೋಗುವಾಗ, ಯಾವುದೋ ಕಾರ್ಯಕ್ರಮಗಳಿಗೆ ಹೋಗುವಾಗ ಮಾತ್ರ ಅಲ್ಲ ಅಂತ, ಯುದ್ಧಕ್ಕೆ ಬರುವಾಗಲೂ ಕೂಡ ಸುಗಂಧ ಲೇಪನವನ್ನು ಮಾಡಿಕೊಂಡೇ ಬರ್ತಾ ಇದ್ರು ಅಂತ. ಅವರು ಕೈಯಲ್ಲಿ ಆಯುಧಗಳಿರ್ತಾ ಇತ್ತು. ಪಂಚಾಸ್ಯೋರಗ ಸನ್ನಿಭಾನ್ ಅಂತಂದರೆ ಅವು ಅದನ್ನು ನೋಡಿದರೆ ಹಾವಿನ ಹೆಡೆಗಳ ಥರ ಕಾಣ್ತಾ ಇದ್ವು ಅವ್ರ ಕೈಗಳು ಅಂತ. ಹಾಗೆ ಇದ್ದಂಥ ಕೈಗಳನ್ನು ಕತ್ತರಿಸ್ತಾ ಇದ್ದ ಅವನು ಅಂತ.
ಆ ಎರಡೂ ಲೈನ್ಗಳು ಮೇಲಿಂದ ಎರಡು, ಅಂದ್ರೆ ನೀವು ಹೇಳಿರುವಂಥ ಎರಡೂ ಲೈನ್ಗಳು ಅಂದ್ರೆ ಅದರಲ್ಲಿ ಗ್ಯಾಪೇ ಇಲ್ವಲ್ಲ ಸರ್? ಅದು ಒಂದಾಗಿ ಒಂದು ಏನು?
ಹಾಂ, ಇಲ್ಲ, ಒಂದೇ ಅದು, ಅಲ್ಲಿವರೆಗೆ ಒಂದೇ ಶಬ್ದ ಅದು.
ಓಕೆ. ಹ್ಮ್ ಹ್ಮ್ ಹ್ಮ್.
ಸಂಸ್ಕೃತದಲ್ಲಿ ಸಂಧಿ ಅಂತ ಒಂದಿದೆ, ಕನ್ನಡದಲ್ಲೂ ಇದೆ. ಸಂಸ್ಕೃತದಲ್ಲಿ ಈ ಶ್ಲೋಕಗಳಲ್ಲಿ ಸಂಧಿ ಮಾಡೋದು ಕಡ್ಡಾಯ ಅಂತ. ಈಗ ಉಳಿದಂತೆ ಒಂದು ವಾಕ್ಯವಾಗಿ ಬರುವಾಗ ಸಂಧಿ ಮಾಡಬೇಕು ಅಂತ ಇಲ್ಲ. ಎಲ್ಲೆಲ್ಲಿ ಸಂಧಿ ಆಗತ್ತೋ, ಅಂದರೆ ಸಂಧಿ ಆಗೋದು ಅಂದರೆ ಅಕ್ಷರಾಕ್ಷರಗಳು ಕೂಡೋದು, ಅಕ್ಷರಾಕ್ಷರಗಳು ಕೂಡ್ತವೆ, ಕೂಡದೇನೂ ಇರ್ತವೆ ಮಾತನಾಡುವಾಗ. ಈಗ ಹಿಂದಿನ ಅಕ್ಷರ ಅರ್ಧಾಕ್ಷರ ಆಗಿದ್ರೆ ಅದರ ಕೊನೆಯಲ್ಲಿ ಸ್ವರ ಇಲ್ಲದೆ ಇದ್ದರೆ ಮುಂದಿನ ಅಕ್ಷರದ ಜೊತೆಗೆ ಕೂಡ್ಕೊಳ್ಳುತ್ತೆ ಅದು.
ಓಕೆ.
ಅಲ್ಲಿ ಸಂಧಿ ಆಗತ್ತೆ ಅದು. ಆದರೆ ಬೇರೆ ಕಡೆ ಕೂಡೋದಿಲ್ಲ. ನಾನು ಹೋಗುತ್ತೇನೆ ಅನ್ನುವಾಗ ನಾನು ಅನ್ನುವ ಕೊನೆಯ ನೂ ಅನ್ನೋದು, ಹೋಗುತ್ತೇನೆ ಅನ್ನಲ್ಲಿರುವ ಹೋ ಅನ್ನೋದಿದೆಯಲ್ಲ, ಅದು ಕೂಡ್ಕೊಳ್ಳಲ್ಲ, ಅದು ಇದು ಪ್ರತ್ಯೇಕ ಇರುತ್ತೆ.
ಕೂಡಲ್ಲ.
ನಾನು ಹೋಗ್ತೇನೆ ಅಂತ ಹೇಳೋಕೆ ಹೊರಟ್ರೆ ನಾನು ಹೋಗ್ತೇನೆ ಅಂತಲೇ ಆಗತ್ತೆ ನಾವು ಮಾತಾಡುವಾಗ. ಈ ವ್ಯಾಕರಣನೆಲ್ಲ ಅಲ್ಲಿ ಪುಸ್ತಕದಲ್ಲಿ ಅಂತ ನೋಡ್ತೀವಿ, ವ್ಯಾಕರಣ ನಮ್ಮ ಬಾಯಲ್ಲೇ ಇರೋದದು. ಈಗ ನಾನು ಹೋಗ್ತೇನೆ ಅಂತ ಎಲ್ಲೂ ಹೇಳಲ್ಲ ನಾವು, ನಾನು ಹೋಗ್ತೇನೆ ಅಂತ ಒಟ್ಟಿಗೆ ಹೇಳ್ತೀವಿ.
ಹೌದು
ನಾನು ಹೋಗ್ತೇನೆ ಅನ್ನುವಾಗ ಏನಾಯಿತು, ನಾನು ಅಂತ ನ ಅರ್ಧ ಆಗಿ ಹೋ ಅನ್ನೋದು ಅದಕ್ಕೆ ಸೇರ್ಕೊಳ್ತು. ಅದನ್ನೇ ಬರೆಯೋಕೆ ಹೊರಟ್ರೆ ಹೇಗೆ ಬರಬೇಕು? ನಾನು ಅಂತ ಬರೆದು ಹೋಗ್ತೇನೆ ಅಂತ ಬರೆಯುವಂತಿಲ್ಲ, ಹೇಗೆ ಉಚ್ಚರಿಸ್ತೀವೋ ಹಾಗೆ ಬರಿಬೇಕು. ಆವಾಗ ನಾನು ಹೋಗ್ತೇನೆ ಅಂತ ನ ಅರ್ಧ ಬರೆದು ಹೋ ಸೇರಿಸ್ಬೇಕು ಅದಕ್ಕೆ. ಅಂದರೆ ನೋ ಬರೆದು ಕನ್ನಡದಲ್ಲಿ ಹಾ ಅರ್ಧ ಸೇರಿಸ್ಬೇಕಾಗತ್ತೆ. ಇದು ಸಂಧಿ ಅಂತ. ಇದು ಸಂಧಿ ನಮ್ಮ ಮಾತಲ್ಲಿದೆ, ಅದನ್ನು ಹಾಗೆ ಬರಿಬೇಕು ಅಂತ ನಿಯಮ. ಕನ್ನಡದಲ್ಲಿ ಇತ್ತೀಚೆಗೆ ಏನು ಮಾಡ್ಕೊಂಡಿದ್ದೀವಿ, ಅದನ್ನು ಹಾಗೆ ಬರೆಯೋಲ್ಲ, ಅಲ್ಲಿ ಬಿಡಿಸಿ ಬರೆಯೋದನ್ನು ಅಭ್ಯಾಸ ಮಾಡ್ಕೊಂಡಿದ್ವಿ. ಹಾಗಾಗಿ ಅಕ್ಷರಗಳು ಎಲ್ಲೆಲ್ಲಿ ಕೂಡುತ್ತವೋ ಒಂದಕ್ಕೊಂದು ಅದು ಸೇರಿಸ್ಬೇಕಾಗತ್ತೆ. ಇಲ್ಲಿ ಸಂಸ್ಕೃತದಲ್ಲಿ ಏನು ಅಂದರೆ, ಇಲ್ಲಿ ಸಂಧಿ ಮಾಡಲೇಬೇಕು ಅಂತ. ಈಗ ಉದಾಹರಣೆಗೆ ನಾನು ಹೋಗುತ್ತೇನೆ ಅಂತ ಇದೆಯಲ್ಲ, ಅಲ್ಲಿ ಸಂಧಿ ಆಗತ್ತೆ ಅಂದರೆ ಸಂಧಿ ಮಾಡಲೇಬೇಕು ಅಂತ ನಿಯಮ. ಹಾಗಾಗಿ ಶ್ಲೋಕಗಳಲ್ಲಿ ಅದನ್ನು ಕೂಡಿಸ್ತಾರೆ ಅವರು, ಅದು ಒಂದೇ ವಾಕ್ಯವಾಗಿ ಕಾಣಿಸುತ್ತೆ.
ಸರ್, ಈಗ ಇನ್ನೊಂದು ಡೌಟ್ ನನಗೆ. ಈಗ ಹಿಂದಿನಲ್ಲೋ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಮಾತಾಡೋದಕ್ಕೂ ಬರೆಯುವಂಥ ಭಾಷೆಗೂ ಅಂತ ವ್ಯತ್ಯಾಸ ಇರಲ್ಲ. ಕನ್ನಡದಲ್ಲಿ ಎಷ್ಟೊಂದು ವ್ಯತ್ಯಾಸ ಇದೆ. ಈಗ ನಾನು ಹೋಗುತ್ತೇನೆ ಅಂತ ನಾವು ಬರಿತೀವಿ, ಬಟ್ ನಾನು ಹೋಗ್ತೇನೆ ಅನ್ಬೋದು, ನಾನು ಹೋಗ್ತೀನಿ ಅನ್ಬೋದು, ನಾ ಹೋಗ್ತೀನಿ ಅನ್ಬೋದು, ನಾನೂನು ಅಂತ ಹೇಳೋ ಅವಶ್ಯಕತೆ ಇಲ್ಲ ನಮಗೆ. ಇಷ್ಟೊಂದು ವೆರೈಟಿ ಇದೆಯಲ್ಲ. ಸಂಸ್ಕೃತದಲ್ಲೂ ಈ ಥರ ಇದೆಯಾ?
ಸಂಸ್ಕೃತದಲ್ಲಿ ಮಾತ್ರ ಇಲ್ಲ ಸರ್, ಹಿಂದಿಲೂ ಇದೆ. ಹಿಂದಿಲೂ ಆಡುವ ಭಾಷೆಗಳಿವೆ, ಇಂಗ್ಲೀಷಲ್ಲೂ ಇದೆ.
ಹಿಂದಿಲೂ ಸ್ವಲ್ಪ. ಹ್ಞೂ ಹ್ಞೂ
ಇಂಗ್ಲೀಷಲ್ಲಿ ಈಗೀಗ ಹೋಗ್ತಾ ಏನು ಮಾಡ್ಕೊಂಡಿದ್ದಾರೆ ಅಂದರೆ, ಹೇಗೆ ಮಾತಾಡ್ತಾರೋ ಹಾಗೆ ಬರೆಯೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಈಗ ಅವರು ತೆಗಿತಾರಲ್ಲ it is ಅನ್ನೋದನ್ನು ಅನ್ನೋ ಅಲ್ಲೋ ಅಥವಾ ಆ ಥರದ್ರಲ್ಲಿ ತೆಗಿತಾ ಹೋಗ್ತಾರಲ್ಲ ಅವರು, ಅಲ್ಲೆಲ್ಲ ಅವ್ರು ಹಾಗೆ ಮಾಡ್ಕೊಂಬಿಟ್ಟಿದ್ದಾರೆ. ಅಲ್ಲಿ ಅಂದರೆ ಹೇಗೆ ಮಾತಾಡ್ತಾರೋ ಹಾಗೆ ಬರೆಯೋದಕ್ಕೆ ಇಂಗ್ಲೀಷಲ್ಲಿ ಓಕೆ ಇದೆ, ನಮ್ಮಲ್ಲಿ ಇಲ್ಲ.
ಹೌದು.
ನಮ್ಮಲ್ಲಿ ಮಾತನಾಡುವ ಬರೆಯುವ ಭಾಷೆಗಳು ಅನ್ನೋದು ಬೇರೆಯಾಗಿ ಉಳ್ಕೊಂಡಿವೆ. ಅಂದರೆ ಗ್ರಾಂಥಿಕ ಕನ್ನಡ ಅಂತ ಕರಿತೀವಲ್ಲ, ಅದನ್ನು ಗ್ರಾಂಥಿಕವಾಗಿ ಉಳಿಸ್ಕೊಂಡಿದ್ದೀವಿ ನಾವು.
ಹ್ಞೂ ಹ್ಞೂ ಸಂಸ್ಕೃತದಲ್ಲಿ
ಸಂಸ್ಕೃತದಲ್ಲಿ ಹಾಗಿಲ್ವೇ ಇಲ್ಲ. ಬರೆಯೋದು ಮತ್ತು ಹೇಳೋದು ಎಲ್ಲವೂ ಒಂದೇ ಥರ, ಅದರಲ್ಲಿ ಈ ಇದಿಲ್ಲ, ಪ್ರಾದೇಶಿಕತೆ ಅನ್ನೋದು ಸಂಸ್ಕೃತಕ್ಕೆ ಇಲ್ವೇ ಇಲ್ಲ. ಹಾಗಾಗಿ ಒಂದೇ ಅದು.
ಇಲ್ವೇ ಇಲ್ಲ, ಒಂದೇ ಲ್ಯಾಂಗ್ವೇಜ್.
ಅದು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಒಂದೇ ಅದು, ಸ್ವಲ್ಪ ವ್ಯತ್ಯಾಸ ಇರೋದಿಲ್ಲ. ಅದು ಡೈಲೆಕ್ಟ್ ಅನ್ನೋದು ಸಂಸ್ಕೃತದಲ್ಲಿ ಇಲ್ಲ.
ಡೈಲೆಕ್ಟ್ ಅಂತ ಇಲ್ಲ.
ಆ ಡೈಲೆಕ್ಟ್ ಇಲ್ಲದೆ ಇರೋದ್ರಿಂದಾಗೆ ಸಂಸ್ಕೃತ ಸುಲಭ ಕೂಡ.
ಮತ್ತು ಸ್ವಲ್ಪ ಕಷ್ಟ ಕೂಡ.
ಹಾಂ, ಇಲ್ಲ, ಆ ದೃಷ್ಟಿಯಿಂದ ಏನು ಕಷ್ಟ ಆಗಲ್ಲ.
ಇಲ್ಲ, ಸಂಸ್ಕೃತ ಉಳಿದಿಲ್ಲಲ್ಲ ನಮ್ಮ ಜೊತೆಗೆ ಮಧ್ಯದಲ್ಲಿ ಅನ್ನೋ ಒಂದು ಇದು ಒಂದು ಕಾರಣ ಅಂತ ಹೇಳ್ತಾರಲ್ಲ, ಅಂದ್ರೆ
ಸಂಸ್ಕೃತ ಉಳಿದಿಲ್ಲದೆ ಇರೋದು ಅಂದರೆ ಇಲ್ಲ, ಸಂಸ್ಕೃತ ಕಷ್ಟವಾಗಿದ್ದರಿಂದ ಅಲ್ಲ. ಏನಾಯಿತು, ಡೈಲೆಕ್ಟ್ ಅನ್ನೋದನ್ನು ಮನುಷ್ಯ ಸೃಷ್ಟಿ ಮಾಡ್ಕೊಳ್ತಾನೆ ಸಹಜವಾಗಿ. ಸೃಷ್ಟಿ ಮಾಡ್ಕೊಳ್ಳುವಾಗ ಸಂಸ್ಕೃತದಲ್ಲೂ ಹುಟ್ಟಿಕೊಂಡುವು, ಅದು ಸಂಸ್ಕೃತದಲ್ಲೂ ಹುಟ್ಟಿಕೊಂಡುವು. ಅದನ್ನು ಅಪಭ್ರಂಶ ಅಂತ ಕರೆದ್ರವರು ಅದನ್ನು. ಅಲ್ಲಿ ಏನಾಯಿತು ಅಂತ ಅಂದರೆ, ಅದೇ ಮುಂದೆ ಪ್ರಾಕೃತ, ಪಾಳಿ ಹೀಗೆಲ್ಲ ಹುಟ್ಟಿತು, ಪೈಶಾಚ ಅಂತ ಬಂತು, ಹೀಗೆಲ್ಲ ಹುಟ್ಕೊಳ್ತಾ ಹೋಯಿತು. ಹಾಗೆ ಬದಲಾಗ್ತಾ ಬದಲಾಗ್ತಾ ಭಾಷೆ ಅನ್ನೋದು ಇನ್ನೆಲ್ಲಿಗೂ ಹೋಗ್ಬಿಡ್ತದೆ ಅಂತ.
ಓಕೆ ಓಕೆ
ಈಗ ನಾವು ಪ್ರಾಕೃತನೋ ಅಥವಾ ಪಾಳಿಯನ್ನೋ ಪಾಲಿ ಭಾಷೆಯನ್ನೋ ನೋಡಿದರೆ ಸಂಸ್ಕೃತದ ಪಡಿಯಚ್ಚಾಗಿ ಕಾಣಿಸುತ್ತೆ, ಆದರೆ ಸಂಸ್ಕೃತ ಅಲ್ಲ ಅದು.
ಹ್ಮ್ ಹ್ಮ್
ಈಗ ಧರ್ಮ ಅಂತ ಇದ್ದರೆ ಧಮ್ಮ ಅಂತಾರೆ ಪಾಳಿಯಲ್ಲಿ, ಅದನ್ನು ಧಮ್ಮ ಅಂತಾರೆ. ಅಂದರೆ ಧರ್ಮ ಅಂತ ರಾ ಇದ್ದಿದ್ದನ್ನು ತೆಗೆದು ಮಾಕ್ ಮಾವತ್ ಕೊಟ್ಕೊಳ್ತಾರೆ ಅವರು. ಆರ್ಯ ಅಂತ ಇದ್ದರೆ ಅಜ್ಜ ಅಂತ ಪ್ರಾಕೃತ ಹೇಳುತ್ತೆ ಅದನ್ನು, ಆರ್ಯ ಅಂತಿದ್ದನ್ನು ಅಜ್ಜ ಅಂತ ತಗೊಳತ್ತೆ. ಹೀಗೆ ಅಲ್ಲಿ ಬಂತದು. ಅಲ್ಲಿಂದ ಸಂಸ್ಕೃತದ ಈ ಪ್ರಾದೇಶಿಕತೆ ಹುಟ್ಟಿದಾಗಲೇ ಈ ಭಾಷೆಗಳೆಲ್ಲ ಹುಟ್ಕೊಂಡ್ಬಿಟ್ವು ಪ್ರಾಚೀನದಲ್ಲಿ. ಹಾಗಾಗಿ ಇದು ಮುಂದುವರಿತಾ ಏನಾಯಿತು, ಇದು ಜನರ ನಿತ್ಯದ ಭಾಷೆ ಆಗ್ತಾ ಹೋದ ಹಾಗೇನೆ ಅದು ಎಲ್ಲಿ ಉಳ್ಕೊಳ್ತು ಅಂದರೆ ಅದು ಗ್ರಂಥ ರಚನೆಗೆ ಮತ್ತು ದೇವತೋಪಾಸನೆಗೆ ಉಳ್ಕೊಳ್ತಾ ಹೋಯಿತು.
ಓಕೆ
ತುಂಬ ಘನವಾದ ವಿಷಯಗಳನ್ನೆಲ್ಲ ಅಲ್ಲಿ ಮಾತಾಡಬೇಕು ಅಂತ ಉಳ್ಕೊಳ್ತು. ಅದಕ್ಕೆ ವೇದಾಂತ, ಸಿದ್ಧಾಂತ, ತತ್ವ ಅದನ್ನೆಲ್ಲ ಸಂಸ್ಕೃತದಲ್ಲಿ ಇಟ್ಟರು. ಉಳಿದ ನಿತ್ಯದ ಮಾತುಕತೆಗೆ ಬೇರೆ ಭಾಷೆ ಪ್ರಾಕೃತಾದಿಗಳು ಬಂದವು. ಹೋಗ್ತಾ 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 ಆ ಭಾಷೆಗಳು ಅದಕ್ಕೆ ಬಳಕೆ ಆದವು. ಈಗ ಉಪಾಸನೆಗೂ ಪ್ರಾಕೃತ ಪಾಲಿಗಳನ್ನು ದೇವತೋಪಾಸನೆಗೂ ಬಳಸಿದ್ರು, ಅದರಲ್ಲೇ ಗ್ರಂಥಗಳ ಸೃಷ್ಟಿಯನ್ನು ಆರಂಭ ಮಾಡಿದ್ರು. ಹಾಗೆ ಅದು ಬೆಳ್ಕೊಂಡು ಹೋಯಿತು.
ಎಸ್, ಕನ್ನಡದಲ್ಲೂ ಕೆಲವೊಂದು ಕಡೆ ಪ್ರಾರ್ಥನೆ ಮಾಡ್ತಾರೆ,
ಈಗ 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 ತುಂಬ ಕನ್ನಡದಲ್ಲೂ ಪ್ರಾರ್ಥನೆ ಮಾಡ್ತಾರೆ. ಆಮೇಲೆ ಈಗೇನಾಯಿತು, ಕನ್ನಡದಂಥ ಭಾಷೆಗಳಲ್ಲಿ ಕೂಡ ಒಂದು ಕಾಲದವರೆಗೆ ನೀವು ಈ ಪ್ರಾದೇಶಿಕವಾದ ಉಚ್ಚಾರಣಾ ಕ್ರಮ ಏನಿದೆಯಲ್ಲ ಅದನ್ನು ಗ್ರಾಂಥಿಕವಾದ ಗ್ರಂಥರಚನೆಗಳಲ್ಲಿ ಬಳಸ್ತಾ ಇರಲಿಲ್ಲ. ಆದರೆ ಇವತ್ತು ಅದನ್ನು ಮುರಿದು ಇವತ್ತೇನು ಮಾಡ್ತಾ ಇದ್ದಾರೆ ಅಂದರೆ, ನಾನೇನು ಮಾತಾಡ್ತೀನೋ ನನ್ನೂರಲ್ಲಿ ಅದೇ ಭಾಷೆಯಲ್ಲೇ ನಾನು ಗ್ರಂಥ ಬರಿತೀನಿ ಅನ್ನೋದು ಇವತ್ತು ಆರಂಭ ಆಗಿದೆ. ಹಾಗಾಗಿ ಉತ್ತರ ಕರ್ನಾಟಕದ ಭಾಷೆಯಲ್ಲೇ ಪುಸ್ತಕಗಳು ಬರ್ತವೆ, ಚಾಮರಾಜನಗರದ ಭಾಷೆಗಳಲ್ಲಿ ಪುಸ್ತಕಗಳು ಬರ್ತವೆ, ಎಲ್ಲ ಭಾಷೆಗಳಲ್ಲೂ
ತುಳು ಭಾಷೆಯಲ್ಲಿ ಬರ್ತವೆ, ತುಳು ಭಾಷೆಯಲ್ಲಿ
ಹಾಂ, ಅದು ಬಿಡಿ, ಒಂದು ಪ್ರತ್ಯೇಕ ಭಾಷೆ ಆದ್ರೂ ನಮ್ಮಲ್ಲಿ ನಮ್ಮ ನಮ್ಮ ಡೈಲೆಕ್ಟ್ಗಳೇ ಬರ್ತಾ ಇವೆ, ಡೈಲೆಕ್ಟ್ಗಳಲ್ಲೇ ಪುಸ್ತಕಗಳನ್ನು ರಚನೆ ಮಾಡ್ತಾ ಇದ್ದಾರೆ.
ಡೈಲೆಕ್ಟ್.
ಚರ್ಚೆ ಇದೆ ಅದರ ಬಗ್ಗೆ. ಡೈಲೆಕ್ಟ್ಗಳು ಬಂದಾಗ ಎಲ್ಲರಿಗೂ ತಲುಪಲ್ಲ ಅಂತ ಕೆಲವರು ವಾದ ಇದೆ. ನೀನು ಯಾವುದೋ ಒಂದು ಬೀದರ್ ಭಾಷೆಯಲ್ಲಿ ಬರೆದ್ರೆ ನಾನು ಮೈಸೂರಿನವ್ನು ಹೆಂಗೆ ಅರ್ಥ ಮಾಡ್ಕೊಳ್ಳಿ, ನೀನೇನು ಬರಿತಾ ಇದೀಯಾ ಅನ್ನೋದನ್ನು. ಹಾಗಾಗಿ ನನಗೂ ನಿನಗೂ ಸಮ್ಮತವಾಗುವ ಒಂದು ಭಾಷೆಯನ್ನು ಮಾಧ್ಯಮವಾಗಿ ಇಟ್ಕೊಳ್ಬೇಕಾಗತ್ತೆ ಅಂತ ಒಂದು ವಾದ ಇದೆ. ಇಲ್ಲ, ನೀನು ಕೇಳ್ತಾ ಹೋದರೆ ಓದ್ತಾ ಹೋದರೆ ನಿನಗೆ ಅರ್ಥ ಆಗತ್ತೆ, ನಾನು ಹಿಂಗೆ ಬರಿತೀನಿ ಅನ್ನೋ ವಾದವೂ ಇದೆ. ಚರ್ಚೆಯಲ್ಲಿದೆ ಇವತ್ತು, ಕನ್ನಡದಲ್ಲಿ ಚರ್ಚೆಯಲ್ಲಿದೆ. ಅದೇ ಮುಂದೆ ಹೇಗೆ ಮುಂದುವರಿಯುತ್ತೆ ಅಂತ ಗೊತ್ತಿಲ್ಲ. ಆದರೆ ಸಂಸ್ಕೃತ ಏನು ಮಾಡ್ತು ಅಂದರೆ, ತನಗೆ ಒಂದು ಗಟ್ಟಿ ಬೇಲಿ ಹಾಕ್ಕೊಂಡ್ಬಿಡ್ತದು. ಪಾಣಿನಿ ಕಾಲದಲ್ಲಿ ಅದು ತುಂಬ ಕೆಲಸ ಮಾಡ್ತದು. ಪಾಣಿನಿ ಬಂದವನೇನು ಮಾಡ್ದ ಅಂದರೆ ನಿರ್ದಿಷ್ಟವಾದ ಒಂದು ವ್ಯಾಕರಣವನ್ನು ರಚಿಸಿ ಇಟ್ಟುಬಿಟ್ಟ, ಅದನ್ನು ಮೀರುವಂತಿಲ್ಲ. ಪಾಣಿನಿಯ ಕಾಲದ ನಂತರ ಪಾಣಿನಿಯ ನಿಯಮಗಳನ್ನು ಸಂಸ್ಕೃತದ ವಿಷಯದಲ್ಲಿ ಯಾರೂ ಮೀರೋಲ್ಲ. ಹಾಗಾಗಲ್ಲ, ಒಂದೇ ಒಂದು ಕೂಡ ತಪ್ಪು ಸಂಭವಿಸೋಲ್ಲ, ತಪ್ಪು ಸಂಭವಿಸೋದಕ್ಕೆ ಸಾಧ್ಯವೂ ಇಲ್ಲ. ಅದು ಹಾಗೆಯೇ ಇರಬೇಕದು. ಹಾಗಾಗಿ ಅದು ಹಾಗೆಯೇ ಉಳ್ಕೊಳ್ತು. ವಾಸ್ತವವಾಗಿ ಇದೇ ಕಾರಣಕ್ಕಾಗಿ ಅದು ಸುಲಭ, ಬಳಕೆಯಲ್ಲಿ ಇಲ್ಲದೆ ಇರೋದ್ರಿಂದ ನಮಗದು ಕಷ್ಟ ಅಂತ ಅನಿಸಿದೆ ಅಷ್ಟೆ.
ಸುಲಭನ ಸಂಸ್ಕೃತ?
ಹೌದು ಹೌದು, ಸುಲಭನೇ ಅದು.
ಬಟ್ ನನಗೆ ಭಾಳಷ್ಟು ಸಲ ಸಂಸ್ಕೃತ ಕಲ್ತ್ಕೋಬೇಕಾಗಿತ್ತು ಭಾಳ ಸಲ ಅನಿಸಿದೆ ನನಗೆ. ಎಷ್ಟೋ ವಿಚಾರಗಳು ಮಿಸ್ ಆಗ್ತಾವೆ ನಮಗೆ.
ಹಾಂ ಹೌದು. ಅಂದರೆ ಈ ಸಂಸ್ಕೃತದ ಬೇರೆ ಎಲ್ಲ ವಿಷಯ ಬೇರೆ. ಈಗ ನಮಗಿಂತ ಪೂರ್ವಜರು ಆ ಭಾಷೆಯಲ್ಲಿ ಒಂದಿಷ್ಟು ಸಾಹಿತ್ಯವನ್ನು ಸೃಷ್ಟಿ ಮಾಡಿಟ್ಟಿದ್ದಾರಲ್ವ. ಯಾವುದೇ ಆದರೂ ಮೂಲ ಭಾಷೆಯಲ್ಲಿ ಓದೋದರ ಸೊಗಸು ಬೇರೆ, ಅರ್ಥ ಆಗೋದು ಬೇರೆ, ಅನುವಾದಕ್ಕೆ ಬಂದಾಗ ಬೇರೆ. ಹಾಗಾಗಿ ಏನೇ ಮಾಡಿದ್ರೂ ನಾವು ಈಗ ಸಾವಿರ ಸಾವಿರ ಗ್ರಂಥಗಳು ಕೃತಿಗಳು ಇರುವಾಗ ನಮಗೆ ಸಂಸ್ಕೃತ ಬೇಕು ಭಾರತೀಯರಿಗೆ. ನಾನು ಹೇಳ್ತಾ ಇರೋ ಸಂಸ್ಕೃತ ಬೇಕು ಅನ್ನೋದು ಇನ್ಯಾವುದೋ ಕಾರಣಕ್ಕಲ್ಲ, ಯಾವುದೋ ಧಾರ್ಮಿಕ ಕಾರಣಕ್ಕೋ ಇನ್ನೊಂದಕ್ಕೋ, ಅದನ್ನು ಬಿಟ್ಬಿಡೋಣ. ಆದರೆ ಈ ಕೃತಿಗಳು ಅರ್ಥ ಮಾಡ್ಕೋಬೇಕು ಅಂದಾಗ ಅದು ಬೇಕಾಗತ್ತೆ.
ಎಸ್, ಸೊ ಸಂಶಪ್ತಕರೊಂದಿಗೆ ಯುದ್ಧದಲ್ಲಿ ಏನೇನಾಗ್ತಾ ಇದೆ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಹೇಳ್ತಾ ಇರೋದು. ಆ ಕಡೆಯಲ್ಲೂ ಅವನ ಮೇಲೆ ಜೋರಾದ ಪ್ರತ್ಯಾಕ್ರಮಣವೇ ಇತ್ತು ಅಂತ. ಯಾಕೆಂದರೆ ಅಸ್ತ್ರೈರಸ್ತ್ರಾಣಿ ಸಂವಾರ್ಯ ದುಷತಾಂ ಸರ್ವತೋರ್ಜುನ ಅಂತ ಹೇಳ್ತಾನೆ. ಅವರು ಬಿಡ್ತಾ ಇದ್ದ ಅಸ್ತ್ರಗಳನ್ನು ಅಸ್ತ್ರಗಳಿಂದಲೇ ಇವನು ಪ್ರತಿಕ್ರಿಯೆ ಕೊಡ್ತಾ ಇದ್ದ ಅಂತ. ಅದರ ಅರ್ಥ ಏನು ಅಂದರೆ ಸಾಮಾನ್ಯ ಸೈನಿಕರ ಕಥೆ ಮಾತ್ರ ಅಲ್ಲ, ಸಂಶಪ್ತಕರು ಹೆಚ್ಚಾಗಿ ಮಹಾವೀರರಾಗಿರ್ತಾರೆ, ಅತಿರಥ ಮಹಾರಥರಿಂದ ಹಿಡಿದು ಅಂಥವರೇ ಇರ್ತಾರೆ ಅಲ್ಲಿ. ಹಾಗಾಗಿ ಅವರು ಅಸ್ತ್ರಪ್ರಯೋಗಗಳನ್ನು ಮಾಡ್ತಾ ಇದ್ದರು, ಅವುಗಳನ್ನು ನಿವಾರಿಸ್ತಾ ಇದ್ದ ಅಂತ. ಇಲ್ಲಿ ಬರೋ ಮುಖ್ಯ ವಿಷಯ ಏನು ಅಂದರೆ, ಇಲ್ಲಿ ನಾವು ಗಮನಿಸಬೇಕಾದ್ದೇನೆಂದರೆ ಸಂಶಪ್ತಕರು ಗುಂಪಾಗಿ ಬರ್ತಾಯಿದ್ರು. ಸಾವಿರ ಸಾವಿರ ಜನ ಅವರು ಯುದ್ಧಕ್ಕೆ ಬರ್ತಾಯಿದ್ರು, ಒಬ್ಬ arjuna ಯುದ್ಧ ಮಾಡಬೇಕಾಗಿತ್ತು. ಮತ್ತು ಅವರೆಲ್ಲ ಸೈನಿಕರಲ್ಲ, ಸಾವಿರ ಸಾವಿರ ರಥಗಳಲ್ಲಿರ್ತಾ ಇದ್ವು ಅಂತ, ರಥಗಳೇ ಯುದ್ಧ ಮಾಡ್ತಾ ಇದ್ರು ಅಂತ. ಎಲ್ಲ ಕಡೆಯಲ್ಲಿ ಒಂದು ಭಯಂಕರವಾದ ವಾತಾವರಣ ಕಾಣಿಸ್ತು ಅಂತ. ಮುರಿದು ಬಿದ್ದ ರಥಗಳು, ಸತ್ತ ಆನೆಗಳು, ಕುದುರೆಗಳು, ಅಂಗಚ್ಛೇದವಾದಂತಹ ವೀರರು, ಇದೇ ಆ ಯುದ್ಧ ಭೂಮಿಯಲ್ಲಿ ಸಂಶಪ್ತಕರು ಯುದ್ಧ ಮಾಡ್ತಾ ಇದ್ದ ಭೂಮಿಯಲ್ಲಿ ಕಾಣಿಸಿಕೊಳ್ತಾ ಹೋಯಿತು. ಇವು ಈ ಯುದ್ಧವನ್ನು ನೋಡಿ ಮತ್ತೆ ಮೇಲಿದ್ದ ಸಿದ್ಧರು, ದೇವತೆಗಳು, ಋಷಿಗಳು, ಅವರು ಚಾರಣರು ಇವರೆಲ್ಲ ಬಹಳ ಸಂತೋಷ ಪಡ್ತಾರೆ. ಸಿದ್ಧ ದೇವರ್ಷಿ ಸಂಘಾಶ್ಚ ಚಾರಣಾಶ್ಚೈವ ತುಷ್ಟುವುಹು ಅಂತ. ದೇವದುಂದುಬಿಗಳು ಮೊಳಗುತ್ತವೆ ಅಲ್ಲಿಂದ. ಪುಷ್ಪವರ್ಷಾಣಿ ಚಾಪತನ್ನಂತ, ಅಲ್ಲಿಂದ ಪುಷ್ಪವೃಷ್ಟಿ ಆಗತ್ತೆ arjuna ನ ಮೇಲೆ. ಅಂದರೆ arjuna ನ ಈ ಸಾಹಸ ಇದೆಯಲ್ಲ, ಶೌರ್ಯ ಇದೆಯಲ್ಲ, ಅದನ್ನು ಮೇಲಿನವರು ಮೆಚ್ಚುತ್ತಾರೆ, ಇವರನ್ನು ಹೊಗಳ್ತಾರೆ ಅವರು. ಇಂತಹ ಅಂದರೆ ಕೃಷ್ಣಾರ್ಜುನರಂಥ ವೀರರು ಇನ್ನೊಬ್ಬರಿಲ್ಲ ಅಂತ. ನರನಾರಾಯಣರು ಇವರಂಥ ಇಬ್ಬರು ಏಕರಥದಲ್ಲಿ ನಿಂತು ಯುದ್ಧ ಮಾಡುವಾಗ ಇದೊಂದು ಬೇರೆಯೇ ಶಕ್ತಿಯಾಗಿರುತ್ತೆ ಅಂತ ಅವರು ಹೊಗಳ್ತಾರೆ. ಹೀಗೆ ಅವರು ಹೊಗಳಿದ್ದಿದೆಯಲ್ಲ, ಇದು ashwatthama ನಿಗೆ ಕೇಳಿಸಿತಂತೆ.
ಇತ್ಯೇತನ್ ಮಹದಾಶ್ಚರ್ಯಂ ದೃಷ್ಟ್ವಾ ಶ್ರುತ್ವಾ ಚ ಭಾರತ. ಅವನು ನೋಡ್ತಲೂ ಇದ್ದ arjuna ನ ಈ ಯುದ್ಧದ ಇದನ್ನು, ಅವ್ರು ಆಡಿದ ಮಾತು ಕೇಳ್ತು.
ashwatthama ಈಗ ಮೂರ್ಛೆ ಹೋಗಿದ್ದಾನಲ್ವ?
ಅದಾಯಿತು, ಮೂರ್ಛೆ ಹೋಗಿ ಸುಧಾರಿಸ್ಕೊಂಡು ವಾಪಸ್ ಬಂದ್ಬಿಡ್ತಾನೆ. ಅದು ಸುಧಾರಿಸ್ಕೊಳ್ಳೋ ಅಷ್ಟು ಹೊತ್ತು ಮಾತ್ರ, ಅವರು ಹಿಂದೆ ಹಿಮ್ಮೆಟ್ಟೋದು ಅಂತ ಇಲ್ವೇ ಇಲ್ಲ. ಸುಧಾರಿಸ್ಕೊಂಡು ಮೈಗೆ ಅಂಟಿದ ಇದನ್ನು ಕಿತ್ತುಕೊಂಡು ಒಂದು ಸಣ್ಣ ಔಷಧೋಪಚಾರ ಇದ್ದರೆ ಮಾಡಿಕೊಂಡು ಅಥವಾ ಮಾಡಿಕೊಳ್ಳದೆ ಅವರು ಮತ್ತೆ ಸನ್ನದ್ಧರಾಗಿ ಹಿಂದಿರುಗಿ ಬಿಡ್ತಾರೆ. ಅವನಿಗೆ ಇದು ಕಾಣ್ತಾ ಇತ್ತು arjuna ನ ಯುದ್ಧ ಮತ್ತು ಈ ಮಾತು ಕೇಳ್ತಲ್ಲ, ಅವನು ಕೃಷ್ಣಾರ್ಜುನರ ಕಡೆಗೆ ಧಾವಿಸ್ತಾನೆ ashwatthama. ಕೈಯಲ್ಲಿ ಬಿಲ್ಲು ಹಿಡಿದು ನಗುತ್ತ ನಗುವಿನೊಂದಿಗೆ ಅವನು ಇವನನ್ನು arjuna ನನ್ನು ಮಾತನಾಡಿಸ್ತಾನೆ. ಯದಿಮಾಂ ಮನ್ಯಸೇ ವೀರ ಪ್ರಾಪ್ತ ಮರಹಮಿವಾತಿಥಿಂ ತತಃ ಸರ್ವಾತ್ಮನಾದ್ಯತ್ವಂ ಯುದ್ಧಾತಿಥ್ಯಂ ಪ್ರಯಚ್ಛಮೇ. ನಾನು ನಿನ್ನೆದುರಿಗೆ ಬಂದು ನಿಂತಿದ್ದೇನೆ, ನೀನು ನನ್ನನ್ನು ಯೋಗ್ಯನಾದ ಒಬ್ಬ ಅತಿಥಿ ಬಂದಿದ್ದಾನೆ ಅಂತ ಭಾವಿಸೋದಾದರೆ, ನನ್ನನ್ನು ನಿನ್ನ ಅತಿಥಿ ಅಂತ ಭಾವಿಸೋದಾದರೆ ಯುದ್ಧದ ಆತಿಥ್ಯ ಕೊಡು ನನಗೆ ಅಂತ ಕೇಳ್ತಾನೆ. ಈಗ ನಾನು ಯುದ್ಧದ ಆತಿಥ್ಯವನ್ನು ಬಯಸಿ ಬಂದ ಅತಿಥಿ, ನಾನು ಯೋಗ್ಯ ಅತಿಥಿ ಅಂತ ಅಂದರೆ ಕೊಡು ಅಂತ. ಅವನ ಮಾತಿದೆಯಲ್ಲ, ಅದು arjuna ನಿಗೆ ತನ್ನ ಕುರಿತಾದ ಒಂದು ಮೆಚ್ಚುಗೆ ಅಂತ ಅನಿಸ್ತಂತೆ. ಬಹುಮೇನೇರ್ಜುನೋತ್ಮಾನಂ ಇದಂಚಾಹ ಜನಾರ್ದನಂ ಅಂತ. ಅಂದರೆ ಒಬ್ಬ ಅತ್ಯಂತ ವೀರನೊಬ್ಬ ಬಂದು ಯುದ್ಧವನ್ನು ಬಯಸೋದು ಅನ್ನೋದಿದೆಯಲ್ಲ, ಅದು ತನ್ನನ್ನು ಗುರುತಿಸಿ ಗೌರವಿಸಿದಂತೆ ಅಂತ ನೋಡೋದು ಅಂತ. ಸಾಮಾನ್ಯರ ಜೊತೆ ಯುದ್ಧಕ್ಕೆ ಹೋಗ್ತಾ ಇರಲಿಲ್ಲ ಯಾರು ಅಂತ. ಯುದ್ಧಕ್ಕೆ ಬರ್ತಾರೆ ಅಂದರೆ ಅವರು ಅವನನ್ನು ತನ್ನ ಸಮಾನ ಅಂತಲೇ ಗುರುತಿಸಿದ್ದಾರೆ ಅಂತ. ಆಗ ಕೃಷ್ಣನಿಗೆ ಹೇಳ್ತಾನೆ ಅವನು, arjuna ಹೇಳ್ತಾನೆ. ಈ arjuna ನಿಗೆ ಇದೊಂದು ಯಾವಾಗಲೂ ಸಮಸ್ಯೆ, ಸಂಶಪ್ತಕರ ಜೊತೆಗೆ ಯುದ್ಧ ಮಾಡುವಾಗ ಇನ್ನೊಬ್ಬ ಬಂದ್ಬಿಡ್ತಾನಲ್ಲ, ಆಗ ಅವನಿಗೆ ಏನು ಮಾಡಬೇಕು ಅನ್ನೋದೊಂದು ಸಮಸ್ಯೆ, ಹಳೆ ಸಮಸ್ಯೆ ಅದು. ಸಂಶಪ್ತಕಾಶ್ಚ ಮೇ ವಧ್ಯಾಹ ದ್ರೋಣಿರಾಹ್ವಯತೆ ಚ ಮಾಂ ಯದತ್ರಾನಂತರಂ ಪ್ರಾಪ್ತಂ ಪ್ರಸಾದಿತ್ವಂ ಮಹಾಭುಜ. ಕೃಷ್ಣನಿಗೆ ಹೇಳ್ತಾನೆ, ಸಂಶಪ್ತಕರು ಯುದ್ಧ ಮಾಡ್ತಾ ಇದ್ದಾರೆ, ಈಗ ಇವನು ಯುದ್ಧಕ್ಕೆ ಅವನೂ ಕರೀತಾ ಇದ್ದಾನೆ. ಕರೆದಾಗ ಯುದ್ಧಕ್ಕೆ ಹೋಗೋದಿಲ್ಲ ಅಂತ ಹೇಳುವಂತಿಲ್ಲ, ಇವರೂ ಕರೆದಿದ್ದಾರೆ ಶಪಥ ಮಾಡಿ, ಅವನು ಹಾಗೆಯೇ ಕರೀತಾ ಇದ್ದಾನೆ. ಇದರಲ್ಲಿ ಯಾವುದಾದ ಮೇಲೆ ಯಾವುದನ್ನು ಮಾಡಬೇಕು ಅಂತ, ಯದತ್ರ ಅನಂತರಂ ಅಂತಂದರೆ ಯಾವುದು ಮೊದಲು ಯಾವುದು ಕೊನೆಗೆ ಅನ್ನೋದಕ್ಕೆ ನೀನೇ ನನಗೆ ಮಾರ್ಗದರ್ಶನ ಮಾಡಬೇಕು ಅಂತ arjuna ಕೇಳ್ತಾನೆ. ಅವನು ಉತ್ತರ ಕೊಡೋದಿಲ್ಲ. ಅವನು krishna ರಥವನ್ನು ashwatthama ನ ಎದುರಿಗೆ ತಗೊಂಡು ನಿಲ್ಲಿಸ್ತಾನೆ.
ಓಕೆ,
krishna arjuna ನ ರಥವನ್ನು ashwatthama ನ ಎದುರು ತಗೊಂಡು ಹೋಗಿ ನಿಲ್ಲಿಸಿದ ಅಂತ. ನಮ್ಮಲ್ಲಿ ಏನಾಗಿದೆ, ಈ ಮಾತಿದೆಯಲ್ಲ, ನಮಗೆ ಈ ಮಾತಿನ ಗೀಳು ಜಾಸ್ತಿ. ನಮಗೆಲ್ಲದಕ್ಕೂ ಅವ್ರು ಪ್ರತಿಕ್ರಿಯೆ ಕೊಡಬೇಕು. ನಾವೇನೋ ಹೇಳಿದೆ ಅವ್ನು ಕೆಲಸ ಮುಗಿಸುದ ಅಂದ್ರೆ ನಮ್ಗೆ ಸಮಾಧಾನ ಆಗಲ್ಲ. ಆಯಿತು ಮಾಡ್ತೀನಿ ಅಂತ ಹೇಳಿ ಮಾಡಿದರೆ ನಮ್ಮನ್ನು ಗೌರವಿಸಿದ ಅಂತ ಅನ್ಸತ್ತೆ. ಏನೋ ಹೇಳದೆ ಮಾಡಿಟ್ರೆ ಏನಾಗಿದೆ ಅವನಿಗೆ ಅಂತ ಅವ್ನು ನೋಡೋ ಥರ ಅನ್ಸ್ಬಿಡುತ್ತೆ.
ಹೌದು, ಮುನಿಸ್ಕೊಂಡಿದ್ದಾನೆ ಅಂತ.
ಅಂದರೆ ಮುನಿಸ್ಕೊಂಡು ಮಾಡಿದ್ನ ಅಂತ ಅನ್ನಿಸ್ಬಿಡುತ್ತೆ ನಮಗೆ, ಅಥವಾ ನಿರ್ಲಕ್ಷ್ಯದಿಂದ ಮಾಡ್ತಾ ಇದ್ದಾನ ಅಂತ. ಇದು ಯಾಕೆ ಅಂದರೆ ಈ ಮಾತಿನ ಗೀಳು ಹೆಚ್ಚಾಗಿದೆ ನಮಗೆ, ಅದರ ಪರಿಣಾಮ ಅದು. ಅಲ್ಲೇ ಆ ಕಾಲದಲ್ಲಿ ಹಂಗಿರಲಿಲ್ಲ ಅವರಿಗೆ ಅನ್ನೋದು ಗೊತ್ತಾಗತ್ತೆ.
ಅವನು ಕೇಳ್ದ, ಅವನು ಆಕ್ಚುಲಿ ನಿರ್ಧಾರ ಕೈಗೊಂಡು ಅದನ್ನ ಮಾಡ್ದ
ಮಾಡಿಬಿಟ್ಟ, ಮುಗೀತು. ತಗೊಂಡು ನಿಲ್ಲಿಸಿದವನು krishna ಅವನಿಗೆ ಹೇಳ್ತಾನೆ, ಹಾ, ಅಶ್ವತ್ಥಾಮನ್ ಸ್ಥಿರೋ ಭೂತ್ವ ಪ್ರಹರಾಶು ಸಹಸ್ವಚ ಅಂತ.
ashwatthama ನಿಗೆ.
ಗಟ್ಟಿಯಾಗಿ ನಿಲ್ಲು, ದೃಢವಾಗಿ ನಿಲ್ಲು, arjuna ನ ಮೇಲೆ ಪ್ರಹಾರ ಮಾಡು ಮತ್ತು arjuna ನ ಪ್ರಹಾರವನ್ನು ಸಹಿಸಿಕೋ ಅಂತ ಹೇಳ್ತಾನೆ. arjuna ನ ಮೇಲೆ ನೀನು ಆಯುಧ ಪ್ರಹಾರ ಮಾಡು, ಅವನು ಮಾಡ್ತಾನಲ್ಲ ಅದನ್ನು ಸಹಿಸಿಕೋ ಅಂತ ಹೇಳ್ತಾನೆ. ಮತ್ತೆ ಹೇಳ್ತಾನೆ, ನಿರ್ವೇಷ್ಟುಂ ಭರ್ತೃಪಿಂಡಂಚ ಕಾಲೋಯಮುಪಜೀವಿನಾಂ ಅಂತ. ಅಂದರೆ ಇದು ಯಾರು ಆಶ್ರಯಿಸಿ ಬದುಕ್ತಾರಲ್ಲ ಅವರಿಗೆ ಆ ಅನ್ನದ ಋಣ ತೀರಿಸಬೇಕಾಗತ್ತೆ ಅವರು. ಆ ಕಾಲ ಬಂದಿದೆ ನಿನಗೆ ಅಂತ ಹೇಳ್ತಾನೆ arjuna ನ ಎದುರಿಸೋದ ಮೂಲಕ ಅಂತ. ಅದಕ್ಕೆ ಅವನು ಸರಿ ಅಂತ ಹೇಳ್ತಾನೆ. ಆಯಿತು ಅಂತ ಹೇಳಿ ಆ ashwatthama ಮೊದಲು ಬಾಣಪ್ರಯೋಗ ಮಾಡ್ತಾನೆ. ಯಾರಿಗೆ ಅಂದರೆ krishna ನಿಗೆ 60 ಮತ್ತು arjuna ನಿಗೆ 3 ಬಾಣಗಳನ್ನು ಬಿಟ್ಟನಂತೆ ಅವನು. ಇಷ್ಟು ಮಾತಾಡಿದ್ದಕ್ಕೆ krishna ನಿಗೆ 60 ಬಾಣ ಬಿಡ್ತಾನೆ ಅವನು. krishna ನಿಗೆ ಬಾಣ ಪ್ರಯೋಗ ಮಾಡಿದ ಕೂಡಲೇ arjuna ನಿಗೆ ಸಿಟ್ಟು ಬರುತ್ತೆ ಯಾವಾಗಲೂ. ತಸ್ಯಾರ್ಜುನಸ್ಸು ಸಂಕ್ರುದ್ಧ ಅಂತ. ಅವನು ಮತ್ತೆ 3 ಬಾಣಗಳನ್ನು ಬಿಟ್ಟು ಅವನ ಧನಸ್ಸನ್ನು ಕತ್ತರಿಸಿಯೇ ಬಿಡ್ತಾನೆ. ಅಂದರೆ ಆರಂಭದಲ್ಲೇ ಇದು ತೀಕ್ಷ್ಣ ಯುದ್ಧ ಆಗ್ಬಿಡತ್ತೆ. ಅವನು ಇನ್ನೊಂದು ಘೋರವಾದ ಧನಸ್ಸನ್ನು ಇಟ್ಟುಕೊಂಡು ಯುದ್ಧವನ್ನು ಮುಂದುವರಿಸ್ತಾನೆ. ಮತ್ತೆ ಅವನು ತ್ರಿಭಿಶ್ಶರೇರು ವಾಸುದೇವಂ ಸಹಸ್ರೇಣ ಚ ಪಾಂಡವಂ, ಈಗ 3 ಬಾಣವನ್ನು krishna ನಿಗೆ ಬಿಟ್ಟು 1000 ಬಾಣವನ್ನು arjuna ನ ಮೇಲೆ ಬಿಡ್ತಾನೆ. ಅದರ ಮರುಕ್ಷಣದಲ್ಲಿ ಶರಸಹಸ್ರಾಣಿ ಪ್ರಯುತಾನಿ ಅರ್ಬುದಾನಿ ಚ ಸಸೃಜೇ ದ್ರೌಣಿ ಅಂತ. ಇವನಿಗೆ ಬಾಣ ಬಿಡೋದಕ್ಕೆ ಅವಕಾಶನೇ ಕೊಡೋದಿಲ್ಲ arjuna ನಿಗೆ ashwatthama. 100, 1000, 10,000, ಲಕ್ಷ ಸಂಖ್ಯೆಯಲ್ಲಿ ಬಾಣಗಳನ್ನು ಬಿಡ್ತಾ ಹೋಗ್ತಾನೆ ಅಂತ. ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಅಂತ. ಅವನ ಬಾಣಕ್ಕೆ, ಅವನ ಬಿಲ್ಲಿಗೆ, ಅವನ ಬಿಲ್ಲಿನ ಹಗ್ಗಕ್ಕೆ, ಅವನ ಬೆರಳುಗಳಿಗೆ, ಅವನ ತೋಳುಗಳಿಗೆ, ಅವನ ಕೈಗಳಿಗೆ ಮತ್ತು ಅವನ ಎದೆಗೆ, ಅವನ ಮುಖಕ್ಕೆ, ಅವನ ಮೂಗಿಗೆ, ಅವನ ಕಣ್ಣಿಗೆ, ಅವನ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಲ್ಲಿ. ಮತ್ತು ಬಿಡೋದು ಎಲ್ಲಿಂದ ಅಂದರೆ, ನೋಡ್ತಾ ಇದ್ರೆ ಏನನ್ಸತ್ತೆ ಅಂದರೆ ashwatthama ನ ಸರ್ವಾಂಗಗಳಿಂದ ಬಾಣಗಳು ಬರ್ತಾ ಇದೆಯೋ ಅಂತ ಅನ್ಸತ್ತೆ ಅಂತ. ಇಷ್ಟು ಬಾಣಗಳನ್ನು ಬಿಟ್ಟಾಗ ನೋಡಿದಾಗ ಏನನ್ಸತ್ತೆ ಅಂದರೆ, ಬರೀ ಅವನ ಕೈಯಿಂದ ಅವನ ಬಿಲ್ಲಿನಿಂದ ಬಾಣ ಬರ್ತಾ ಇದೆ ಅಂತ ಅನ್ಸಲ್ಲ. ashwatthama ನ ತಲೆಯ ಕೂದಲು, ಕಣ್ಣು, ಹಣೆ, ಕಿವಿ, ಮೂಗು, ಕೈಗಳು, ಎಲ್ಲ ಅಂಗಗಳಿಂದ ಬಾಣಗಳು ಹೊರಬರ್ತಾ ಇದೆಯೇನೋ ಅಂತ. ಅವನ ರಥ, ಅವನ ಧ್ವಜ, ಅವನ ಕುದುರೆ ಎಲ್ಲಿ ಏನೇನಿದೆಯೋ ಅವನ ಹತ್ರ ಎಲ್ಲದರಿಂದಲೂ ಬಾಣ ಹೊರಬಂತ ಅಂತ ಅನ್ನಿಸ್ತಂತೆ ಅದು.
ಓಕೆ,
ಅಷ್ಟು ಪ್ರಮಾಣದಲ್ಲಿ ಬಾಣಗಳನ್ನು ಪ್ರಯೋಗ ಮಾಡ್ತಾನೆ ಅವನು ashwatthama. ಅಂದರೆ ಈಗಿನ್ನೂ bheema ನ ಜೊತೆಗೆ ಅಂಥ ಒಂದು ಸಿದ್ಧಚಾರಣರು ಮೆಚ್ಚಿದ ಯುದ್ಧ ಮಾಡಿ ಬಂದಿದ್ದಾನೆ. ಇಲ್ಲಿ ಮತ್ತೊಂದು ಅಂಥದೇ ಯುದ್ಧ ಮಾಡ್ತಾ ಇದ್ದಾನೆ. 15ನೇ ದಿನ ಅಂದರೆ Drona ರ ಇದರ ನಂತರ, Drona ರ ಮರಣಾನಂತರ ashwatthama ವಿಜೃಂಭಿಸ್ತಾ ಇದ್ದಾನೆ. 15ನೇ ದಿನ ಕೂಡ ಅವನು ನಾರಾಯಣಾಸ್ತ್ರ ವೈಷ್ಣವಾಸ್ತ್ರಗಳನ್ನು ಪ್ರಯೋಗ ಮಾಡ್ದ. ಇವತ್ತು ಬೆಳಗ್ಗೆ 16ನೇ ದಿನ ಕೂಡ ಅವನು ಸುಮ್ಮನೆ ಇಲ್ಲ. ಇವರು ತುಂಬಿ ಹೋದರು ಬಾಣಗಳಿಂದ, ಅವನು ಸಿಂಹಗರ್ಜನೆ ಮಾಡ್ತಾನೆ ashwatthama. ಅದನ್ನು ನೋಡಿ ಅವನ ಸಿಂಹಗರ್ಜನೆಯನ್ನೆಲ್ಲ ನೋಡಿ arjuna krishna ನಿಗೆ ಹೇಳ್ತಾನೆ, ಅವನ ದುಷ್ಟತನವನ್ನು ನೋಡು ನನ್ನ ವಿಷಯದಲ್ಲಿ. ಪಶ್ಯಮಾಧವ ದೌರಾತ್ಮ್ಯಂ ದ್ರೋಣಪುತ್ರಸ್ಯ ಮಾಂಪ್ರತಿ, ನೋಡು ನಮ್ಮಿಬ್ಬರನ್ನ ಇನ್ನೊಂದು ಕ್ಷಣದಲ್ಲಿ ಸಾಯಿಸಿ ಬಿಡ್ತೀನೇನೋ ಅಂತ ಅಂದುಕೊಂಡಿದ್ದಾನೆ ಅವನು. ಇವನ ಆಸೆ ಇದೆಯಲ್ಲ, ಅದನ್ನು ನಿರಾಸೆ ಮಾಡ್ತೀನಿ ನಾನು ನನ್ನ ವಿದ್ಯೆ ಮತ್ತು ಬಲದಿಂದಾಗಿ ಅಂತ ಮಾತಾಡ್ತಾನೆ arjuna. ಅಂದರೆ ಇವನ ದುಷ್ಟತನವನ್ನು ನೋಡು ನನ್ನ ವಿಷಯದಲ್ಲಿ ಅಂತ ಹೇಳ್ತಾನಲ್ಲ arjuna, ಅಲ್ಲಿ ಬಹಳ ಅರ್ಥ ಇದೆ. ಪಶ್ಯಮಾಧವ ದೌರಾತ್ಮ್ಯಂ ದ್ರೋಣಪುತ್ರಸ್ಯ ಮಾಂಪ್ರತಿ ಅಂತ ಹೇಳುವಾಗ ನನಗೆ ಅವನ ಬಗ್ಗೆ ಆ ಭಾವ ಇಲ್ಲ ಅಂತ. ashwatthama ಬಂದಾಗ ಯುದ್ಧ ಮಾಡಬೇಕು ಅಂತಿದೆಯೇ ಹೊರತು ಅವನನ್ನು ಸೋಲಿಸಬೇಕು, ಸಾಯಿಸಬೇಕು ಅನ್ನುವ ಯಾವ ಅಂಶವೂ arjuna ನಿಗಿಲ್ಲ. ಗುರುಪುತ್ರ ಅಂತ ಅವನಿಗೆ ಅತೀವ ಗೌರವ ಇದೆಯಲ್ಲ, ಮೊದಲಿಂದ ಗಮನಿಸ್ತೀವಲ್ಲ. ಆದರೆ ಇವನು ನೋಡು ನನ್ನ ವಿಷಯದಲ್ಲಿ ಹಾಗೆ ವರ್ತಿಸೋಲ್ಲ ಅವನು ಅಂತ ಹೇಳ್ತಾ ನಮ್ಮನ್ನು ಕೊಲ್ಲೋದಕ್ಕೆ ಅಂತ ಹೊರಟಿದ್ದಾನೆ, ಅದಾಗದೇ ಇರುವಂತೆ ಮಾಡ್ತೀನಿ ಅಂತ ಹೇಳ್ತಾನೆಯೇ ಹೊರತು arjuna ನಾನು ಅವನನ್ನು ಕೊಲ್ತೀನಿ ಅಂತ ಇಲ್ಲಿ ಹೇಳೋದಿಲ್ಲ. ಮತ್ತೆ ಅವನ ಆಸೆ ಈಡೇರದಂತೆ ಮಾಡ್ತೀನಿ ಅಂತ ಹೇಳ್ತಾನೆ. ಹೀಗೆ ಹೇಳಿದ arjuna ಅವನ ಅಷ್ಟೂ ಏನು ಬಾಣಗಳಿದ್ವಲ್ಲ ಅವುಗಳನ್ನು ಮೂರು ಮೂರು ಬಾಣಗಳಿಂದ ಒಂದೊಂದನ್ನು ತುಂಡರಿಸಿದ ಅಂತ. ಅಂದರೆ ಅವನದೀಗ ಲಕ್ಷಗಳ ಸಂಖ್ಯೆಯಲ್ಲಿತ್ತು ಅಂತ ಇದೆಯಲ್ಲ, ಅದನ್ನು ಅದರ 3 ಪಟ್ಟು ಬಾಣಗಳಿಂದ ಅವನು ತುಂಡರಿಸ್ತಾನೆ arjuna. ಇಷ್ಟು ಮಾಡಿ ಜೋರಾದ ಗಾಳಿ ಬಂದು ಮೋಡವನ್ನು ಎಲ್ಲಿಗೋ ತಗೊಂಡೋಗ್ಬಿಡತ್ತಲ್ಲ, ಹಾಗೆ ashwatthama ನನ್ನು ಎಲ್ಲಿಗೋ ಅವನು ಓಡಿಸಿ ಬಿಡ್ತಾನೆ arjuna ಒಂದು ಹಂತದಲ್ಲಿ. ಓಡಿಸಿ ಸಂಶಪ್ತಕರ ಕಡೆ ಮತ್ತೆ ತಿರುಗ್ತಾನೆ.
ಸೊ ಅಲ್ಲಿಗೆ arjuna ಮತ್ತು ashwatthama ನ ಯುದ್ಧವನ್ನು ನೋಡಿದ್ವಿ. ಇದಕ್ಕಿಂತ ಮುಂಚೆ ashwatthama ಮತ್ತು bheema ನ ಯುದ್ಧವನ್ನು ನೋಡಿದ್ವಿ. ಸಾಕಷ್ಟು ಯುದ್ಧಗಳು ನಡೀತಾ ಇವೆ. 16ನೇ ದಿನದ ಯುದ್ಧ ಪ್ರಾಯಶಃ ಮಧ್ಯಾಹ್ನದ ಹೊತ್ತಿಗೆ ಬರ್ತಾ ಇದೀವಿ ಅನ್ಸುತ್ತೆ ಅಲ್ವಾ?
ಹೌದು.
ಸೊ ಮುಂದೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ಮುಗಿಸೋಕ್ಕಿಂತ ಮುಂಚೆ Vidvaan Jagadeesha Sharma Sampa ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. ನಮ್ಮ ಜೊತೆ ಇಷ್ಟೊತ್ತು ಈ ವಿಚಾರಗಳನ್ನ ಹೇಳಿದ್ರಿ. ಸೊ ನಿಮ್ಮ ಅನಿಸಿಕೆಗಳಿಗೆ ಸ್ವಾಗತ, ಪ್ರಶ್ನೆಗಳಿಗೂ ಸ್ವಾಗತ. 500ನೇ ಎಪಿಸೋಡ್ ಬಂದಾಗ ಮತ್ತೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಸೀರೀಸ್ ಮಾಡ್ತೀವಿ. ಸೊ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ Mahabharata ರಹಸ್ಯಗಳು. ನಮಸ್ಕಾರ.